ಹಡೆದವ್ವನ ಮ್ಯಾಲ ಇರಲ್ಯೋ ಮಗನ ಮಮತೆ ಎಂಬ ಕರುಳ. ಹಡೆದವ್ವನ ಮ್ಯಾಲ ಇರಲ್ಯೋ ಮಗನ ಮಮತೆ ಎಂಬ ಕರುಳ. ತನ್ನ ಜೀವ ಹೋದ್ರು ಮಗ ಬೇಕಂತಳ ಎಂತಾದು ತಾಯಿ ಕರುಳ, ಎಂತಾದು ತಾಯಿ ಕರುಳ, ಎಂತಾದು ತಾಯಿ ಕರುಳ. 9 ತಿಂಗಳು ಹೊಟ್ಯಾಗ ಇಟ್ಟುಕೊಂಡು ಜೋಪಾನ ಮಾಡ್ಯಾಳ. ತನ್ನ ಜೀವ ಹೋದ್ರು ಚಿಂತೆ ಇಲ್ಲ ಮಗನಿಗೆ ಹಂಬಲ. 9 ತಿಂಗಳ ಹೊಟ್ಯಾಗ ಇಟ್ಟುಕೊಂಡು ಜೋಪಾನ ಮಾಡ್ಯಾಳ. ತನ್ನ ಜೀವ ಹೋದ್ರು ಚಿಂತೆ ಇಲ್ಲ ಮಗನಿಗೆ ಹಂಬಲ. ಅಮೃತದಂತ ಹಾಲ ಕುಡಿಸಿ ಜೋಗುಳ ಹಾಡ್ಯಾಳ. ಕುಡುಕ ಗಂಡನ ಕಟ್ಟಗೊಂಡ ಜೀವನ ಸಾಗಿಸಿ ನಡೆದಾಳ, ಜೀವನ ಸಾಗಿಸಿ ನಡೆದಾಳ. 6 ವರ್ಷಕ್ಕ ತಂದ ಮಗನ ಶಾಲೆಗೆ ಹಚ್ಚಾಳ. ಕೂಲಿ ನಾಲಿ ಮಾಡಿ ಶಾಲೆಯ ಫೀಸ ಕಟ್ಯಾಳ. 6 ವರ್ಷಕ್ಕ ತಂದ ಮಗನ ಶಾಲೆಗೆ ಹಚ್ಚಾಳ. ಕೂಲಿ ನಾಲಿ ಮಾಡಿ ಶಾಲೆಯ ಫೀಸ ಕಟ್ಯಾಳ.
ನಂಗೇನ್ ಪಕ್ಕ ತೋರ್ಸಲ್ದು.
ಹೈಸ್ಕೂಲ ಮುಗದ ಮ್ಯಾಲ ಈ ಮಗ ಜ್ಞಾನ ಓಡಾಳ. ಹೈಸ್ಕೂಲ ಮುಗದ ಮ್ಯಾಲ ಈ ಮಗ ಜ್ಞಾನ ಓಡಾಳ. ವಯಸ್ಸಾದ ತಾಯಿನ ಕೇಳತಾನ ಕೊಡಸಂತ ಮೊಬೈಲ, ಈವ ಕೊಡಸಂತ ಮೊಬೈಲ. ನನ್ನ ಮಗ ಮುಂದ ಕಲಿಯಲೆಂತ ತಾಯಿ ಕೊಡಿಸಳ ಮೊಬೈಲ. 5G ಮೊಬೈಲಿನಾಗ ಇತ್ತ ಕೇಳರಿ ಗೂಗಲ್ಲ. ನನ್ನ ಮಗ ಮುಂದ ಕಲಿಯಲೆಂತ ತಾಯಿ ಕೊಡಿಸಳ ಮೊಬೈಲ. 5G ಮೊಬೈಲಿನಾಗ ಇತ್ತ ಕೇಳರಿ ಗೂಗಲ್ಲ. ಗೂಗಲ್ಲ ನೋಡಿ ಅವತ್ತ ಈ ಮಗ ಜ್ಞಾನ ಪಾಗಲ್ಲ. ಪಾಗಲ್ಲಾಗಿ ಹೆತ್ತ ತಾಯಿ ಕಡೆ ತಿರುಗಿ ನೋಡಲಿಲ್ಲ, ಇವ ತಿರುಗಿ ನೋಡಲಿಲ್ಲ. ಫೇಸ್ಬುಕ್ಕಿನಾಗ ಒಂದು ಹುಡುಗಿ ನೋಡಿ ಇವ ಮನೆಗೆ ತಂದನಲ್ಲ. ಹುಡುಗಿ ತರುವಾಗ ಹಡೆದ ತಾಯಿಗೊಂದು ಮಾತ ಹೇಳಲಿಲ್ಲ.